ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಹಿಂದೆ ಬಹಳಷ್ಟು ನಾನು ಮಾಹಿತಿಯನ್ನು ಕೊಟ್ಟಿದ್ದೇನೆ ಸಾಲದ ಪೀಡನೆ ಬಗ್ಗೆ, ಸಾಲ ಮಾಡಿಕೊಂಡಿರೋದ್ರ ಬಗ್ಗೆ. ಆದರೂ ಕೂಡ ಇದು ಮುಗಿಲಾರದ ಕತೆ. ಸಾಲದ ಬಗ್ಗೆ ತಿಳಿಸೋದು ಅಥವಾ ಆ ಸಾಲವನ್ನು ತೀರಿಸುವಂತಹ ಒಂದು ಕೆಲವೊಂದು ತಂತ್ರೋಪಾಯಗಳಿಂದ ನಿಮ್ಮ ಜೀವನದಲ್ಲಿ ಒಂದಷ್ಟಾದರೂ ಪರಿವರ್ತನೆ ಆಗುತ್ತೆ. ಈ ಸಾಲದಂಥ ಜಂಜಾಟಗಳಿಂದ ಹೊರಬಂದು ಒಂದು ಒಳ್ಳೆಯ ಜೀವನ ಮಾಡಲಿಕ್ಕೆ ಕಾರಣಕ್ಕೆ ನಾವು ಕೂಡ ಒಂದಷ್ಟು ಕಾರಣರಾಗ್ಬೋದು. ಹಾಗಾಗಿ ನಾನು ಈ ಮಾಹಿತಿಯನ್ನು ಆಗಿಂದಾಗೆ ತಿಳಿಸ್ತಾ ಇರ್ತೇನೆ. ನೋಡಿ, ಯಾವುದಾದ್ರೂ ಒಂದು ಸ್ವರೂಪವಾಗಿ ಸಾಲದ ಶೂಲದಲ್ಲಿ ಬೀಳ್ಬೋದಾಗಿದೆ. ನಿಮಗೆ ಬಂದರ್ ಬಂದಿರತಕ್ಕಂತಹ ವಿಪತ್ತುಗಳು, ಆಪತ್ತುಗಳು, ವಯೋಸಹಜವಾಗಿ ಬರುವಂತಹ ಆರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಅಥವಾ ಮನೆಯಲ್ಲಿ ಕೆಡುವಂತಹ ಆರೋಗ್ಯದ ಸಮಸ್ಯೆ, ಶುಭ ಕಾರ್ಯಗಳ ಬಗ್ಗೆ ಮದುವೆ ಮಾಡಿಕೊಡಬೇಕು, ಮದುವೆ ಮಾಡಿಸ್ಬೇಕು, ಇಂಥದ್ದೆಲ್ಲ ವಿಚಾರ, ಅಥವಾ ಯಾವುದಾದ್ರೂ ಒಂದು ಬಿಸ್ನೆಸ್ಸು, ವ್ಯವಹಾರ, ಇಂಥದ್ರ ಬಗ್ಗೆ ಕೆಲವೊಬ್ಬರು ಶೋಕಿ ಗೀಕಿಗೋಸ್ಕರ ಸಾಲ ಮಾಡೋದುಂಟು. ಅದು ಅವರು ಅವರ ಹಣೆ ಬರ. ಅದು ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಯಾವುದಾದ್ರೂ ಒಂದು ಮುಖಾಂತರವಾಗಿ ತಾವು ಸಾಲ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ಅಥವಾ ಇನ್ನೊಬ್ಬರು ಮನೆ ಬೆಳಗ್ಲಿಕ್ಕೂ, ಮತ್ತು ಏನಂತಂದರೆ ಯಾರ್ದೋ ಒಂದು ಕಷ್ಟಕ್ಕೆ ನೀವು ನೆರವಾಗಿ ಅವ್ರ ಮುಂದೆ ಹೆಸರು ಮಾಡಲಿಕ್ಕೋ, ಏನೇ ಇರಲಿ, ಅದು ನಿಮ್ಮ ಒಳ್ಳೆತನನೋ ಅಥವಾ ನಿಮ್ಮ ಒಂದು ಬುದ್ಧಿಮತ್ತೆನೋ ಗೊತ್ತಿಲ್ಲ. ಯಾರಿಗೋ ಹೋಗಿ ಸಾಲ ಕೊಡಿಸಿ ಮಧ್ಯದಲ್ಲಾಗಿ ಆ ಸಮಸ್ಯೆಯನ್ನು ತಲೆ ಮೇಲೆ ತೊಗೊಂಡು ನೀವು ಆ ಸಾಲಕ್ಕೆ ಹೊಣೆಗಾರರಾಗಿ ಅದನ್ನು ತೀರಿಸ್ಕೊಂಡು ಹೋಗ್ತಾ ಇರ್ತೀರ. ಸಾಲ ತೊಗೊಂಡಿರ್ತೀರ, ಬಹಳ ಕಷ್ಟಪಟ್ಟು ಅದನ್ನು ತೀರಿಸ್ತಾ ಇರ್ತೀರ, ದುಡಿತೀರ ದುಡಿತೀರ, ಏನೇನೋ ಕೆಲಸ ಮಾಡ್ತೀರ. ಮನೆಯಲ್ಲಿ ಇದ್ದವರೆಲ್ಲ ದುಡಿದು ದುಡಿದು ಹೈರಾಣಾಗಿರ್ತೀರ. ಆದರೆ ಸಾಲ ಮಾತ್ರ ತೀರೋದಿಲ್ಲ, ಬಡ್ಡಿ ಕಟ್ಟೋದು ತಪ್ಪೋದಿಲ್ಲ. ಯಾಕಂದರೆ ಜ್ವಲಂತವಾಗಿ ಸಮಸ್ಯೆ ಇರೋದು ಸಮಾಜದಲ್ಲಿ. ಬಡ್ಡಿಯ ಬಾಬ್ತುಗಳು ಎಷ್ಟಿದಾವಂದರೆ ಅವರು ಏನದು ವಸೂಲಿಗೆ ನಿಂತ್ಕೊಂಡ್ಬಿಡುತ್ತಾರೆ. ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಹದಿನೈದು ರೂಪಾಯಿ, ಐದು ರೂಪಾಯಿ, ಮೂರು ರೂಪಾಯಿ, ಈ ಈ ರೀತಿಯಾದಂತಹ ಬಡ್ಡಿ ವ್ಯವಸ್ಥೆ. ಸಿಕ್ಕ ಸಿಕ್ಕ ಕಡೆ ಸಾಲ ಮಾಡೋದು. ಈ ಆ್ಯಪ್ಗಳಲ್ಲಿ ಲೋನ್ ಬಂದ್ಬಿಡುತ್ತೆ, ಅಂಥದ್ರಲ್ಲೂ ಸಾಲ ಮಾಡಿಬಿಡೋದು. ಹಾಗೆ ಈ ಜನಸಂಘ ಸಂಘ ಅಂಥೇಳಿ ಹೆಣ್ಮಕ್ಳು ಮಾಡ್ಕೊಳೋ ಸಂಘ, ಯಾರಿಗೋ ಕೊಡಿಸೋದಕ್ಕೆ ಒಂದು ಐದು ಜನಕ್ಕೆ ಗುಡ್ಡೆ ಹಾಕ್ಬಿಟ್ಟು ಸಾಲ ಕೊಡಿಸ್ಬಿಡೋದು, ತಗೊಂಡು ಓಡೋದ್ರೆ ಮುಗೀತು. ಇಲ್ಲಿ ಇವ್ರಿಗೆ ಶುರು ಆಗಿರುತ್ತೆ ಸಮಸ್ಯೆ. ಈ ಸ್ತ್ರೀ ಸಂಘ ಅಂಥೇಳಿ ಮಾಡ್ಕೊಳೋದು. ಅಲ್ಲ, ಸಾಲ ಅನ್ನೋದು ಕೊಡ್ತಕ್ಕಂಥದ್ದು ಒಳ್ಳೆಯ ಉದ್ದೇಶಕ್ಕೋಸ್ಕರ, ನೀವೇನೋ ಒಂದು ಮಾಡಲಿಕ್ಕೋ ವ್ಯವಹಾರಕ್ಕೋ ಅಥವಾ ನಿಮ್ಮ ವಿಪತ್ತಿಗೋ ಆಪತ್ತಿಗೋ ಮಾಡ್ಬೋದು. ಇನ್ನೊಬ್ಬರಿಗೆ ಹೊಣೆ ಆಗಲಿಕ್ಕೆ ನೀವು ಸಾಲ ಮಾಡಿಕೊಟ್ರೆ ಅದು ನಿಮ್ಮ ಮೂರ್ಖತನ. ಅಥವಾ ಯಾವುದೋ ಒಂದು ಶೋಕಿಗೋ ವಿಚಾರಕ್ಕೋ ಏನೋ ಒಂದು ಮಾರ್ಕೆಟಲ್ಲಿ ಬಂದಿದೆ ಅಂತ ತಗೋಬೇಕಂತೇಳಿ ಸಾಲ ಮಾಡೋದು ಇನ್ನೂ ಮೂರ್ಖತನ. ನಿಮ್ಮ ಹತ್ರ ಇದ್ದರೆ ನೀವು ಆ ಒಂದು ವಿಷಯನ, ವಸ್ತುನ ನೀವು ಪಡಿಬೋದು. ಆ ಸಾಲ ಮಾಡಿ ಪಡಿಬೇಕೆಂಬತಕ್ಕಂಥದ್ದು ಎಂಥದ್ದು ಸರಿಯಲ್ಲ. ಯಾರೋ ಕಾರ್ ತೊಗೊಂಡಿದ್ದಾರೆ, ನಾನು ಸಾಲ ಮಾಡಿ ತೊಗೋಬೇಕು ಕಾರ್, ಇಂಥ ಒಂದು ಆಲೋಚನೆ ಇರೋದ್ರಲ್ಲಿ ಜೀವನ ಮಾಡಿ ಸಮಸ್ಯೆಗಳನ್ನು ತಾವು ತಡೆ ಹಿಡಿಬೋದು.
ಅಥವಾ ಈ ಕಷ್ಟಕ್ಕೆ ಮಾಡಿರ್ತೀವಿ ಸಾಲ, ಅದು ಅವರವರ ಯೋಗ, ಹಣೆ ಬರ ಅಥವಾ ಗ್ರಹಚಾರ ಅಂತ ಹೇಳ್ಬೋದು, ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಸಂದರ್ಭದಲ್ಲಿ ತಾವೇನು ಬೇಕಾಬಿಟ್ಟು ದುಂದು ವೆಚ್ಚ ಮಾಡಿ ಮಾಡಿದರೆ ಅದು ಬೈಬೋದು ಅಥವಾ ಹೇಳಿಸ್ಕೊಳ್ಬೋದು, ಏನೋ ಒಂದು ಆಗಿರುತ್ತೆ. ಯಾಕಂದರೆ ಎಲ್ಲರಿಗೋಸ್ಕರ ನೀವಿರೋದು, ನಿಮಗಾಗಿ ಎಲ್ಲರೂ ಇರೋದು. ಹಾಗಾಗಿ ಈ ಒಂದು ತತ್ವದಡಿಯಲ್ಲಿ ಸಮಾಜ ನಡೀತಾ ಇರ್ತದೆ. ಹೇಳಿಕ್ಕೆ ಬರೋದಿಲ್ಲ, ಇಂಥ ಸಮಸ್ಯೆಗಳು ಯಾರಿಗೆ ಬೇಕಾದರೂ ಬರ್ಬೋದು, ತಪ್ಪಿದ್ದಲ್ಲ. ಆದರೂ ಸಾಲದ ವಹಿವಾಟು, ಸಾಲ ತಗೊಳ್ಳೋವಾಗ ತೀರಿಸುವಂಥ ಶಕ್ತಿ ಸಾಮರ್ಥ್ಯ ನಿಮ್ಮಲ್ಲಿದೆಯಾ? ನೀವು ಆ ಸಾಲವನ್ನು ಯಶಸ್ವಿಯಾಗಿ ತೀರಿಸಿ ಹೊರಗಡೆ ಬರ್ತೀರಾ? ನಿಮ್ಮ ಆದಾಯ ಏನಿದೆ? ಈ ಸಾಲಕ್ಕೆ ದಾರಿ ಏನು ಮಾಡ್ಕೊಂಡಿದ್ದೀರಾ? ಯಾವ ರೀತಿಯಲ್ಲಿ ಅದನ್ನು ತೀರಿಸ್ಬೋದು? ಇವೆಲ್ಲವನ್ನ ಒಂದು ಆಲೋಚನೆ ಮಾಡಿ ಮುಂದೆ ಹೋದರೆ ನಿಮ್ಮ ಜೀವನ ಕೂಡ ಸರಿ ಇರುತ್ತೆ. ಆದರೆ ಈ ಸಾಲವನ್ನು ಬೇಕಾಬಿಟ್ಟಿ ಮಾಡಿ ಒಂದು ಪತ್ರನ ಹತ್ತು ಜನಕ್ಕೆ ತೋರಿಸಿ ಇದು ಇದರಿಂದ ಎಲ್ಲ ತೀರಿಸ್ಬಿಡ್ತೀನಿ ಅಂತಕ್ಕಂಥ ಹುಚ್ಚು ಧೈರ್ಯ ಮಾಡ್ಕೊಂಡು ತಾವು ಹೋದರೆ ಖಂಡಿತವಾಗಿ ಅದರಿಂದ ಅನುಭವಿಸೋದು ಅವಮಾನ ಆಗ್ಬೋದು, ಪರಸ್ಥಳ ವಾಸ ಮಾಡ್ತಕ್ಕಂಥ ಸಂದರ್ಭ ಬರ್ಬೋದು, ಆಡ್ಕೊಳ್ಳುವಂತಹ ಮನುಷ್ಯರಿಗೆ ಬಾಯಿಗೆ ತುತ್ತಾಗ್ತೀರಾ, ಓಡೋಗ್ತೀರಾ, ಅಥವಾ ಕದ್ದು ಮುಚ್ಚಿ ಓಡಾಡುವಂಥ ಪರಿಸ್ಥಿತಿ ಬರುತ್ತೆ. ಮನೇಲಿದ್ದೂ ಕೂಡ ಇಲ್ಲದೇ ಇರೋ ರೀತಿಯಲ್ಲಿ ಕಳ್ಳಂತರ ತಾವು ಜೀವನ ಮಾಡಬೇಕಾಗ್ತದೆ. ಎಚ್ಚರಿಕೆ ಇರಲಿ. ಇದು ಸಾಲದ ವಿಷಯ ಬರುತ್ತಲ್ಲ, ಇದು ಮುಂದಕ್ಕೆ ಹೋಗಿ ಹೋಗಿ ಮನುಷ್ಯ ತನ್ನ ಜೀವ ಜೀವನದ ಜೊತೆಗೆ ಆಟ ಆಡ್ತಾನೆ. ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಏನೋ ಒಂದು ಅಡುಗೆ ಮಾಡಿ ತಿನ್ಬೇಕಂದ್ರೂ ಸಹ ಭಯ, ಆತಂಕ, ಅಥವಾ ನೀವು ಸುಳ್ಳುಗಾರರಾಗ್ತೀರಾ, ಮೋಸಗಾರರಾಗ್ತೀರಾ, ಕೊಡ್ತೀನಿ ಹೋಗಿ ನಾಳೆ ಕೊಡ್ತೀನಿ ಹೋಗಿ, ಈ ರೀತಿಯಾದಂಥ ದುರ್ವರ್ತನೆ ಹೆಚ್ಚಾಗುತ್ತೆ. ತೊಗೊಂಡವ್ರ ಶಾಪ ಬಿಡುತ್ತಾ, ಕೊಟ್ಟಿರೋರ ಶಾಪ ಬಿಡುತ್ತಾ, ಎಲ್ಲವನ್ನ ಆಲೋಚನೆ ಮಾಡಬೇಕು. ಅದಾಗ್ಯೂ ಸಹ ಈ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಂಥ ಬಡ್ಡಿಗಳಿಗೇನು ಸಾಲ ತೊಗೊಂಡಿದ್ದೀರಾ ಅಂಥವರು ಆದಷ್ಟು ಅದನ್ನು ಮೊದಲು ಸರಿಪಡಿಸ್ಕೊಳ್ಳಿ. ಅಥವಾ ನಿಮ್ಮಿಂದ ಸಾಧ್ಯ ಆಗಿಲ್ಲ ಅಂದರೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಅಷ್ಟು ಕೊಡಲಿಕ್ಕಾಗಲ್ಲ ಅಂತ ಹೇಳಿಬಿಡಿ, ಕಡಿಮೆ ಮಾಡಿಸ್ಕೊಳ್ಳಿ. ಅದು ಕಾನೂನು ಪ್ರಕಾರ ಅಪರಾಧ. ಅಂಥದ್ದೇನಾರ ಸಮಸ್ಯೆ ಆಯಿತು ಅಂದರೆ ನೀವು ಅದರ ಬಗ್ಗೆ ಹೋರಾಟ ಮಾಡ್ಬೋದು. ಹಾಗಾಗಿ ಎಲ್ಲವನ್ನ ಆಲೋಚನೆ ಮಾಡಿ, ಹಾಗೆ ಎಲ್ಲವನ್ನ ತಾವು ವಿಚಾರಗಳನ್ನು ನೋಡ್ಕೊಳ್ಳಿ. ಸಾಲದಂತಹ ಒಂದು ಬಾಧನೆ ಬಾಧೆಗಳಿಂದ ಹೊರಗಡೆ ಬರಲಿಕ್ಕೆ ಕೆಲವೊಂದು ತಂತ್ರದಲ್ಲಿ ಮಾರ್ಗೋಪಾಯಗಳು ಇದ್ದಾವೆ. ಅದು ಪರಿಹಾರ, ಪೂಜಾ, ಅನುಷ್ಠಾನ ತಂತ್ರಗಳೇ ಎಂಬುದಾಗಿ ನಾವು ಹೇಳ್ತೇವೆ. ಅದರ ಒಂದು ವಿಶೇಷವಾಗಿರ್ತಕ್ಕಂಥ ಪರಿಹಾರ ಅದು. ಆದರೆ ನಿಮ್ಮ ಸಾಲವನ್ನು ತೀರಿಸಲಿಕ್ಕೆ ನಾನು ಸರಳವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಈ ದಿನ ಈಗ ತಿಳಿಸ್ತಾ ಇದ್ದೇನೆ. ತಂತ್ರಗಳು ಬಲಾಢ್ಯವಾಗಿರ್ತದೆ, ಅದು ಬೇರೆ ವಿಷಯ. ಆದರೆ ಈ ಸರಳ ಪರಿಹಾರಗಳು ಅಷ್ಟೇ ಸಕ್ಷಮವಾಗಿ ಪರಿಹಾರವನ್ನು ಕೊಂಡುಕೊಳ್ಬೋದು, ತಗೊಳ್ಬೋದು, ಅಥವಾ ಪರಿಹಾರ ಸೂಚಿಸುತ್ತೆ. ಹಾಗಾಗಿ ಇದನ್ನು ಮಾಡಿ ತಾವು ತಾವು ಈ ಪರಿಹಾರವನ್ನು ಶುದ್ಧ ಒಂದು ಮನಸ್ಥಿತಿಯಿಂದ ಮಾಡಬೇಕು.
ಮಾಡಿದ್ರೆ ಖಂಡಿತವಾಗಿ ಫಲ ಕೊಡುತ್ತೆ. ಏನು ಮಾಡಬೇಕು ನೋಡಿ, ಇದನ್ನು ತಾವು ಗುಪ್ತವಾಗಿ ಮಾಡಬೇಕು. ಯಾರು ಸಾಲ ಮಾಡಿರ್ತಾರೆ ಅಂಥವರೇ ಮಾಡಬೇಕು. ಅಂದರೆ ಸಾಲ ತಗೊಂಡಿರೋರು, ಸಾಲ ಮಾಡಿರೋರು ಇವರೇ ಮಾಡಬೇಕು. ಸ್ವತಃ ನಿಮ್ಮ ಮನೆಯಲ್ಲಿ ಸಹ ಈ ಗುಪ್ತವಾಗಿ ಮಾಡ್ತಕ್ಕಂತಹ ದಾನದ ನಿಯಮ ಇದು. ಇದನ್ನು ಯಾರಿಗೂ ಸಹ ತಿಳಿಸೋ ಹಾಗಿಲ್ಲ. ಸ್ವತಃ ಮನೆ, ಮಕ್ಕಳು, ತಂದೆ ತಾಯಿ ಯಾರೇ ಇರಲಿ, ಯಾರಿಗೂ ಸಹ ತಿಳಿಸದೇ ಈ ಒಂದು ಕಾರ್ಯವನ್ನು ತಾವು ಮಾಡಿದರೆ ಖಂಡಿತ ನಿಮ್ಮ ಸಾಲದ ಬಾಬ್ತುಗಳೇನಿದ್ದಾವೆ ಪರಿಹಾರ ಉಪಾಯಕ್ಕೆ ಬರುತ್ತೆ, ತೀರುತ್ತೆ ಎಂಬುದಾಗಿ ನಾವು ಹೇಳ್ಬೋದು. ಏನನ್ನ ದಾನ ಮಾಡಬೇಕು ಗುಪ್ತವಾಗಿ ನೋಡಿ, ಒಣ kobbari, ಬೆಲ್ಲವನ್ನು, ಹನ್ನೊಂದು ನಾಣ್ಯವನ್ನು, ಬಿಳಿ ವಸ್ತ್ರವನ್ನು, ಅಕ್ಕಿಯನ್ನು. ಇದು ಎಷ್ಟು ಮಾಡಬೇಕು? ನಿಮ್ಮ ಶಕ್ತಾನುಸಾರವಾಗಿ ಮಾಡಿ. ನೀವು ಒಣ kobbari ಒಂದು ಕೆ ಜಿ ಕೊಟ್ಟರೂ ಪರವಾಗಿಲ್ಲ, ನೂರು ಕೆ ಜಿ ಕೊಟ್ಟರೂ ಪರವಾಗಿಲ್ಲ, ಅದು ನಿಮ್ಮ ಶಕ್ತಿ. ಬೆಲ್ಲನೂ ಹಾಗೆ. ಹನ್ನೊಂದು ನಾಣ್ಯ, ಅದು ಒಂದೊಂದು ರೂಪಾಯ್ದು ಇರ್ಬೋದು, ಹತ್ತು ಹತ್ತು ರೂಪಾಯಿ ನಾಣ್ಯ ಇರ್ಬೋದು, ನಿಮ್ಗೆ ಬಿಟ್ಟಿದ್ದದು. ಬಿಳಿ ವಸ್ತ್ರ, ಅದು ಯಾವುದಾದ್ರೂ ಒಂದು ಸ್ವರೂಪ ಇರಲಿ, ತರ ತರ್ತೀರ. ಬಿಳಿ ವಸ್ತ್ರ ತಂದರೆ ಒಂದು ಪ್ಯಾ ಶರ್ಟ್ ಪೀಸ್ ಆದರೂ ಆಗೋ ರೀತಿಯಲ್ಲಿ ತೊಗೊಂಬಂದರೆ ಒಳ್ಳೆಯದು. ಇಲ್ಲಾಂದರೆ ಅದು ಉಪಯೋಗಕ್ಕೆ ಬರೋದಿಲ್ಲ ವಸ್ತ್ರ ತೊಗೊಂಡು. ಹಾಗಾಗಿ ಅದನ್ನು ನೋಡಿ. ಅಕ್ಕಿ ಐದು ಮುಷ್ಟಿ ಆಗಿರ್ಬೋದು, ಐದು ಕೆ ಜಿ ಆಗಿರ್ಬೋದು, ಯಾವುದಾದ್ರೂ ಆಗಿರಲಿ. ಈ ಇಷ್ಟು ಐದು ವಸ್ತುಗಳು ಏನಿದ್ದಾವೆ ವಾರದಲ್ಲಿ ಒಮ್ಮೆ ಹನ್ನೊಂದು ವಾರ ತಾವು ದಾನ ಮಾಡಬೇಕು. ಇದನ್ನು ಯಾರಿಗೆ ದಾನ ಮಾಡಬೇಕು? ಅಶಕ್ತರಿಗೆ ದಾನ ಮಾಡಬೇಕು. ಅಥವಾ ಯಾವುದಾದ್ರೂ ಒಂದು ಅನಾಥಾಶ್ರಮಕ್ಕಾದರೂ ಕೊಟ್ಬಿಟ್ಟು ಬನ್ನಿ. ಅಥವಾ ಯಾರು ನಿರ್ಗತಿಕರಿದ್ದಾರೆ, ಬಡವರಿದ್ದಾರೆ ಅಂಥವ್ರಿಗೆ ಇದನ್ನು ದಾನವಾಗಿ ನೀಡಿ. ಯಾರೋ ಬ್ರಾಹ್ಮಣರು ಬಂದರು ಕೊಟ್ಬಿಡಬೇಕು, ದೇವಸ್ಥಾನಕ್ಕೆ ಕೊಡಬೇಕು, ನಾನು ಇದನ್ನು ಹೇಳೋದಿಲ್ಲ. ಯಾರಿಗೆ ಇದು ಅವಶ್ಯಕತೆ ಇದೆ ಅವ್ರಿಗೆ ಕೊಡಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಅಥವಾ ಯಾರಿಗೆ ನಿಮಗೆ ಬಹಳಷ್ಟು ಪ್ರೀತಿ ಇದೆ, ಯಾರಿಗೆ ಕೊಡಬೇಕನ್ಸುತ್ತೆ ಅಂಥವ್ರಿಗೆ ಕೊಡಿ. ಅಥವಾ ಯಾರಿಗೆ ಕೊಟ್ಟರೆ ಅದು ಒಳ್ಳೆ ಜಾಗಕ್ಕೆ ತಲುಪುತ್ತೆ ಅನ್ನೋ ಭಾವನೆ ಇದೆ ಅಂಥವ್ರಿಗೆ ಕೊಡಿ. ನಿಮ್ಮ ಇಷ್ಟ ಬಂದರೆ ಕೊಡಿ. ಈ ರೀತಿಯಾಗಿ ಹನ್ನೊಂದು ವಾರಗಳನ್ನು ತಾವು ದಾನದ ರೂಪದಲ್ಲಿ ಮಾಡಬೇಕು. ನಿಮ್ಮ ಶಕ್ತ್ಯಾನುಸಾರವಾಗಿ ಒಣ kobbari, ಬೆಲ್ಲ, ಹನ್ನೊಂದು ನಾಣ್ಯ, ಬಿಳಿ ವಸ್ತ್ರ, ಅಕ್ಕಿ ಇಷ್ಟನ್ನು ದಾನ ಮಾಡಿ. ಐದು ರೀತಿಯಾದಂಥದ್ದನ್ನು. ಇದನ್ನು ಯಾರಿಗೂ ಹೇಳಬೇಡಿ. ದಾನವನ್ನು ಹೇ ಕೊಟ್ಟಿದ್ದನ್ನು ಯಾರ ಮುಂದೆನೂ ಸಹ ಬಾಯಿ ಬಿಡಬೇಡಿ. ಯಾಕಂದರೆ ಇದು ಮಾಡಬೇಕಾಗಿರೋದು ಗುಪ್ತವಾಗಿ. ಏನಕ್ಕಂತಂದರೆ ದಾನ ಮಾಡಿದ್ದೀನಂತ ತೋರಿಸ್ಕೊಳ್ಳೋಂಥ ಮನಸ್ಥಿತಿ ಇದೆಯಲ್ಲ, ಇದು ಮಹಾದರಿದ್ರ. ಇದು ಮೊದಲು ಅಂತಹ ಒಂದು ವ್ಯವಸ್ಥೆ ಇದ್ದರೆ ತೆಗೆದುಹಾಕಿ. ಕೊಟ್ಟಿದ್ದೀರಾ ಮುಗಿತಷ್ಟೇ ಅದು. ಕೊಟ್ಟ ಮೇಲೆ ಅದ್ರ ಬಗ್ಗೆ ಪ್ರಸ್ತಾಪ ಇರಬಾರ್ದು, ಹಾಗೆ ಇದ್ದು ಬಿಡಬೇಕು. ಏ ನಾನು ಅವರು ಕೊಟ್ಟಿದ್ದೀನಿ, ಇವ್ರು ಕೊಟ್ಟಿದ್ದೀನಿ. ಕೆಲವೊಬ್ಬರು ಬರ್ತಾರೆ, ಕಂಡು ಕಂಡು ದೇವಸ್ಥಾನಕ್ಕೆ ಹೋಗಿದ್ದೀನಿ ಸ್ವಾಮಿ, ಐದು ಕೆ ಜಿ, ಹತ್ತು ಕೆ ಜಿ, ಐವತ್ತು ಕೆ ಜಿ ಅಕ್ಕಿ ಕೊಟ್ಟಿದ್ದೀನಿ, ಮನೆ ಮುಂದೆ ಬಂದರೆ ಹಂಗೆ ಕೊಟ್ಟಿದ್ದೀನಿ, ಹಿಂಗೆ ಕೊಟ್ಟಿದ್ದೀನಿ, ಇಷ್ಟು ದುಡ್ಡು ಹಾಕಿದ್ದೀನಿ.
ಅವಶ್ಯಕತೆ ಇದೆಯಾ? ಯಾರಾದರೂ ಬಂದು ನಿಮ್ಗೆ ಕೇಳಿದಾರ? ಕೊಟ್ಟ ಮೇಲೆ ಹೇಳ್ಕೊಳ್ಳೋವಂಥದ್ದೇನಿದೆ? ಅದು ಬಿಡಿ, ಕೆಲವೊಬ್ಬರು ಫೋಟೋ ಸಮೇತ ಹಾಕ್ಕೊಂಡಿರ್ತಾರೆ ಕೊಟ್ಟಿದ್ದೀವಿ ಅಂತೇಳಿ. ಇಂಥ ಒಂದು ದುರ್ನಡತೆ, ದುರ್ವಿಚಾರಗಳಿದ್ದರೆ ತೆಗೆದುಹಾಕಿ ನಾವು ಹೇಳುವಂಥ ಒಂದು ದಾನವನ್ನು ಗುಪ್ತವಾಗಿ ಮಾಡಿ ಸ್ವಚ್ಛಂದವಾಗಿರಿ. ಹಾಗೆ ನಿಮ್ಮ ಸಾಲದಂತಹ ಸಮಸ್ಯೆ ಬಾಧೆಗಳು ಏನಿದ್ದಾವೆ ಖಂಡಿತವಾಗಿ ಅದರ ಒಂದು ಪರಿಹಾರ ಈ ಒಂದು ವಿಷಯದಲ್ಲಿ ಅಡಕವಾಗಿದೆ. ಮಾಡಿ ಎಲ್ಲರಿಗೂ ಸಹ ಶುಭವಾರ್ತೆ ಜಲ್ದಿ ಬರುತ್ತೆ ಎಂಬುದಾಗಿ ನನ್ನ ಒಂದು ಅನಿಸಿಕೆ. ಹಾಗೆ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬಳಿ ಇದೆ. ತಾವು ಕೂಡ ನಮ್ಮ ಕಚೇರಿಗೆ ಬಂದು ಭೇಟಿ ನೀಡಬಹುದಾಗಿದೆ. ಫೋನಿನ ಮೂಲಕ ಮೊದಲೇ ಸಮಯ ಖಚಿತಪಡಿಸ್ಕೊಳ್ಳಿ. ದೂರ ದೂರನವರು ಬರಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಬಹುದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.